ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗೆ ಏನು ಇಲಾಖೆಯಿಂದ ಮೌಲ್ಯಾಂಕನ ಪ್ರಕ್ರಿಯೆ ನಡೀತಾ ಇದೆ, ಈ ಪ್ರಕ್ರಿಯೆಗೆ ಪೂರಕವಾಗಿ ನಮ್ಮ ಶಾಲಾ ಹಂತದಲ್ಲಿ ಯಾವೆಲ್ಲ ದಾಖಲೆಗಳನ್ನು ಸಿದ್ಧ ಮಾಡಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭವನ್ನು ಮಾಡೋಣ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಇಲಾಖೆಯಿಂದ ಬಂದಿರುವಂತಹ ಈ ಮೌಲ್ಯಮಾಪನ ಪ್ರಕ್ರಿಯೆಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾರ್ಗಸೂಚಿಯನ್ನು ಕುರಿತು ತಿಳಿಸ್ಕೊಟ್ಟಿದ್ದೆ. ಅಲ್ಲಿ ಆ ಮಾರ್ಗಸೂಚಿಯನ್ನು ಆಧರಿಸಿ ನಮ್ಮ ಶಾಲಾ ಹಂತದಲ್ಲಿ ಮೌಲ್ಯಾಂಕನ ಪ್ರಕ್ರಿಯೆಗೋಸ್ಕರ ಏನು ದಾಖಲೆಗಳನ್ನು ಸಿದ್ಧ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ನಾವು ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟನ್ನು ನೀಡಬೇಕಾಗತ್ತೆ. ಅದರ ಒಂದು ನಮೂನೆ ಹೇಗಿರಬೇಕು, ಮತ್ತು ಅದೇ ರೀತಿಯಲ್ಲಿ ನಾಮಿನಲ್ ರೋಲು ಅಂತ ಅಂದರೆ ವಿದ್ಯಾರ್ಥಿಗಳಿಗೆ ಹಾಜರಾದಂಥ ವಿದ್ಯಾರ್ಥಿಗಳ ಒಂದು ಸಹಿಯನ್ನು ತೆಗೆದುಕೊಳ್ಳಿಕ್ಕೆ ಯಾವ ರೀತಿ ಇರಬೇಕು ನಾಮಿನಲ್ ರೋಲು, ಅದೇ ರೀತಿ ಎ ಎಮ್ ಎಲ್ ಶೀಟ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ, ಮತ್ತು ಬಂಡಲ್ ಮೇಲೆ ಅಂಟಿಸುವಂತಹ ಒಂದು ಚೀಟಿ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಯಾವುದೇ ಇಲಾಖೆಯಿಂದ ಒಂದು ಮಾದರಿ ನಮೂನೆಗಳನ್ನ ನೀಡಿರೋದಿಲ್ಲ. ಇದು ನಮ್ಮ ಶಾಲಾ ಹಂತದಲ್ಲೇ ನಾವೇ ಸಿದ್ಧಪಡಿಸ್ಕೊಳ್ಳಿಕ್ಕೆ ಅವರು ತಿಳಿಸಿರ್ತಾರೆ. ಹಾಗಾಗಿ ಒಂದು ಸಣ್ಣ ಪ್ರಯತ್ನವಾಗಿ ನಾನು ಈ ಒಂದು ಮಾದರಿಯನ್ನು ನಮ್ಮ ಶಾಲಾ ಹಂತಕ್ಕೆ ಏನು ನಾನು ಸಿದ್ಧತೆ ಮಾಡಿಕೊಂಡಿದ್ದೆ ಆ ನಮೂನೆಗಳನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಯಾವುದೇ ಕಾರಣಕ್ಕೂ ಇದು ಅಂತಿಮ ಅಲ್ಲ. ನಿಮ್ಮ ಶಾಲಾ ಹಂತಕ್ಕೆ ನಿಮಗೆ ಅದು ಇಲಾಖೆಯಿಂದ ಏನಾದರೂ ಮಾದರಿ ನೀಡಿದರೆ ಅದನ್ನು ಸಹ ನೀವು ಬಳಸ್ಕೋಬೋದು. ಇದು ಕೇವಲ ಒಂದು ನಿಮ್ಮ ರೆಫರೆನ್ಸಿಗೆ ಅಂತೇಳಿ ಅನ್ಕೋಬೇಕಾಗತ್ತೆ. ಬನ್ನಿ, ಮೊದಲನೇದಾಗಿ ಯಾವೆಲ್ಲ ಒಂದು ದಾಖಲೆಗಳನ್ನ ಫಸ್ಟ್ ನಾವು ನಿರ್ಮಾಣ ನಿರ್ವಹಣೆಯನ್ನು ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಮೊದಲನೇದಾಗಿ ಪ್ರವೇಶ ಪತ್ರ. ಪ್ರವೇಶ ಪತ್ರ ಅಂದರೆ ಪ್ರತಿ ವಿದ್ಯಾರ್ಥಿಗೆ ನಾವು ಏನು ಮಾಡಬೇಕು, ಪರೀಕ್ಷೆಗೆ ಹಾಜರಾಗುವಂಥ ವಿದ್ಯಾರ್ಥಿಗಳಿಗೆ, ಅದು ಐದು ಮತ್ತು ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರವನ್ನು ನೀಡಬೇಕಾಗುತ್ತೆ. ಪ್ರವೇಶ ಪತ್ರದ ಒಂದು ನಮೂನೆಯನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅಂತೇಳಿ ಇದೆ. ಮತ್ತು ಇಲ್ಲಿ ಕೆಳಗಡೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಂಟನೇ ತರಗತಿಯ ಮೌಲ್ಯಾಂಕನದ ಪ್ರವೇಶ ಪತ್ರ. ಇಲ್ಲಿ ಕ್ಲಾಸ್ ಚೇಂಜ್ ಆಗುತ್ತೆ ಅಷ್ಟೇ. ಮೂರುದು ನಾನು ಖಾಲಿ ನಮೂನೆಗಳನ್ನ ಕೊಡ್ತೀನಿ, ಐದು, ಎಂಟು ಮತ್ತು ಒಂಬತ್ತರದು. ಇಲ್ಲಿ ಎಂಟನೇ ಎಂಟನೇ ತರಗತಿ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಎಸ್ ಟಿ ಎಸ್ ನಂಬರ್ ಇರುತ್ತೆ, ವಿದ್ಯಾರ್ಥಿಯ ಒಂದು ಎಸ್ ಟಿ ಎಸ್ ನಂಬರ್ ಇರುತ್ತೆ. ಮತ್ತು ಇಲ್ಲಿ ಶಾಲೆಯ ಡೈಸ್ ಸಂಕೇತ ಮತ್ತು ಶಾಲೆಯ ವಿಳಾಸವನ್ನು ಬರ್ಕೋಬೇಕು. ಮತ್ತು ಕೇಂದ್ರದ ಅಂದರೆ ಶಾಲಾ ಪರೀಕ್ಷೆಯ ಕೇಂದ್ರದ ಹೆಸರು ಮತ್ತು ಆ ಒಂದು ಕೇಂದ್ರದ ವಿಳಾಸವನ್ನು ಇಲ್ಲಿ ಹಾಕಬೇಕಾಗತ್ತೆ ವಿತ್ ಡೈಸ್ ಕೋಡು. ನಂತರ ವಿದ್ಯಾರ್ಥಿಯ ಹೆಸರನ್ನು ಹಾಕಬೇಕು, ಜನ್ಮ ದಿನಾಂಕವನ್ನು ಹಾಕಬೇಕು, ವಿದ್ಯಾರ್ಥಿಯ ದೈಹಿಕ ಸ್ಥಿತಿ ಅಂದರೆ physical condition normal or P H ಅಂತ ಹೇಳಿ ಹಾಕಬೇಕಾಗುತ್ತೆ. ಮತ್ತು ಮೀಡಿಯಂ, ವಿದ್ಯಾರ್ಥಿ ಓದುತ್ತಿರೋ ಮೀಡಿಯಮನ್ನು ಹಾಕೋಬೇಕಾಗುತ್ತೆ. ಇದು ಖಾಲಿ, ಇದೆಲ್ಲ ಖಾಲಿ ಇರುತ್ತೆ. ಇದನ್ನು ನಿಮ್ಮ ಶಾಲಾ ಹಂತದಲ್ಲಿ ನೀವು ಫಿಲ್ ಮಾಡ್ಕೋಬೇಕು. ಇದರ ಖಾಲಿ ನಮೂನೆಗಳನ್ನ ನಾನು ಸಪ್ರೇಟಾಗಿ ನಿಮಗೆ ಕೊಡ್ತೀನಿ. ಅದ್ರ ಕೆಳಗಡೆ ವೇಳಾಪಟ್ಟಿ ಇರುತ್ತೆ. ಇದು ಎಂಟನೇ ತರಗತಿ ಆಗಿರೋದ್ರಿಂದ ನಿಮಗೆ ಇಲ್ಲಿ ಆರು ಪ್ಲಸ್ ಒಂದು ಅಂದರೆ ದೈಹಿಕ ಶಿಕ್ಷಣ ವಿಷಯವು ಸೇರಿಕೊಂಡಂತೆ ಒಟ್ಟು ಏಳು ವಿಷಯಗಳು ಇಲ್ಲಿ ಇದೆ. ಇನ್ನು ನಾಲ್ಕನೇ ತರಗತಿಗೆ ಬಂದಾಗ ಸಾರಿ ಐದನೇ ತರಗತಿಗೆ ಬಂದಾಗ ನಿಮ್ಗೆ ಅಲ್ಲಿ ನಾಲ್ಕು ವಿಷಯಗಳಿರ್ತದೆ. ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕಿಗೆ ಆ ಒಂದು ಅಷ್ಟು ವಿಷಯಗಳು ಪರೀಕ್ಷೆಗಳು ಮುಗೀತದೆ. ಇಲ್ಲಿ ಎಂಟನೇ ತರಗತಿ ಆಗಿರೋದ್ರಿಂದ ಆರು ಪ್ಲಸ್ ಒಂದು ಏಳು ವಿಷಯಗಳನ್ನು ನೀವು ನೋಡ್ಬೋದು. ಇಲ್ಲಿ ವಿಷಯ ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ದೈಹಿಕ ಶಿಕ್ಷಣ ಇದೆ. ದಿನಾಂಕವನ್ನು ಸಹ ನೀವು ನೋಡ್ಕೋಬಹುದು. ವೇಳಾಪಟ್ಟಿಯ ಸಮಯ ಅಂದ್ರೆ ಪರೀಕ್ಷೆ ನಡೆಯುವಂತಹ ಒಂದು ಸಮಯವನ್ನು ನೀವು ನೋಡ್ಕೋಬಹುದು. ಇಲ್ಲಿ ಕೊಠಡಿ ಮೇಲ್ವಿಚಾರಕರು ಸಹಿ ಮಾಡಲಿಕ್ಕೆ ಜಾಗವನ್ನ ಬಿಟ್ಟಿದ್ದೀವಿ. ಇದನ್ನ ನೀವು ಹಾಲ್ ಟಿಕೆಟ್ ಅಲ್ಲಿ ಯಾವತ್ತ ಯಾರು ಪರೀಕ್ಷೆಗೆ ಬರ್ತಾರೆ ಇನ್ವಿಜಿಲೇಟರ್ ಅವರ ಒಂದು ಸಹಿಯನ್ನು ಮಾಡಬೇಕಾಗತ್ತೆ. ಮತ್ತೆ ಹಾಲ್ ಟಿಕೆಟ್ ವಿತರಿಸುವ ಮುನ್ನ ಇಲ್ಲಿ ಮುಖ್ಯ ಶಿಕ್ಷಕರ ಸಹಿ ಮತ್ತೆ ಮೊಹರನ್ನ ಹಾಕ್ಬೇಕಾಗತ್ತೆ. ಮತ್ತೆ ಈ ಒಂದು ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಯಾವ ಸೂಚನೆಗಳನ್ನ ಪಾಲಿಸಬೇಕು ಅನ್ನೋದನ್ನ ಇಲ್ಲಿ ನೋಡ್ಕೋಬೇಕು. ಇಲ್ಲಿ ಪ ಪ್ರವೇಶ ಪತ್ರ ಇಲ್ಲದೆ ಪರೀಕ್ಷೆ ಬರೆಯೋಕೆ ಅವಕಾಶ ಇಲ್ಲ. ಮತ್ತೆ ನೋಡಿ, ಪರೀಕ್ಷೆಯ ದಿನದಂದು ಎರಡು ಗಂಟೆಯೊಳಗೆ ಪರೀಕ್ಷಾ ಕೇಂದ್ರದಲ್ಲಿ ಇರಬೇಕು. ಎರಡು ಮೂವತ್ತರ ನಂತರ ಬಂದವರಿಗೆ ಪರೀಕ್ಷೆ ಬರೆಯಲು ಅವಕಾಶ ಇಲ್ಲ. ಪರೀಕ್ಷೆ ಬರೆಯಬೇಕಾದಂಥ ಸಾಮಗ್ರಿಗಳನ್ನು ಅವರೇ ತರಬೇಕು. ಗೈರು ಹಾಜರಾದಂಥ ವಿದ್ಯಾರ್ಥಿಗಳ ಸ್ಥಳದಲ್ಲಿ ಕುಳಿತು ಪರೀಕ್ಷೆಯನ್ನು ಬರೀಬಾರ್ದು. ಮತ್ತೆ ಕೆಲವೊಂದು ವಸ್ತುಗಳನ್ನ, ಚೀಟಿ, ಮೊಬೈಲ್ ಫೋನು, ಸ್ಮಾರ್ಟ್ ವಾಚು ಮತ್ತೆ ಕ್ಯಾಲ್ಕುಲೇಟರ್ಗಳನ್ನು ತರಬಾರ್ದು. ಪರೀಕ್ಷಾ ಅವಧಿ ಮುಗಿದ ನಂತರ ಪರೀಕ್ಷಾ ಕೊಠಡಿಯಿಂದ ಹೊರಗೆ ಹೋಗ್ಬೇಕಾಗುತ್ತೆ. ಪರೀಕ್ಷಾ ಅವಧಿ ಮುಗಿದ ನಂತರ ಉತ್ತರಿಸಿದ ಪ್ರಶ್ನೋತ್ತರ ಪತ್ರಿಕೆಯನ್ನ ಉತ್ತರ ಏನು ಮೇಲ್ವಿಚಾರಕರಿರ್ತಾರೆ ಅವರಿಗೆ ನೀಡಬೇಕಾಗುತ್ತೆ. ಪ್ರಶ್ನೋತ್ತರ ಉತ್ತರ ಪತ್ರಿಕೆ ಅಂತ ಹೇಳಿದ್ರು ಈ ಹಿಂದೆ, ಈಗ ಪ್ರಶ್ನೋತ್ತರ ಉತ್ತರ ಪತ್ರಿಕೆ ಇಲ್ಲ. ಆ ನಾವೇ ಆನ್ಸರ್ ಶೀಟ್ ಅನ್ನ ಶಾಲೆಯಿಂದ ಒದಗಿಸ್ಬೇಕಾಗತ್ತೆ. ಜೊತೆಗೆ ಅದರ ಪೇಸಿಂಗ್ ಶೀಟ್ ಅನ್ನ ಇಲಾಖೆಯಿಂದ ಕೊಡ್ತೀವಿ ಅಂತ ಹೇಳಿ ಸುತ್ತೋಲೆಯಲ್ಲಿ ಸಹ ತಿಳಿಸಿದ್ದಾರೆ. ಇದು ಒಂದು ಮಾದರಿಯಾದಂತಹ ಒಂದು ಪ್ರವೇಶ ಪತ್ರ ಆಗಿರುತ್ತೆ. ನೆಕ್ಸ್ಟ್ ಪ್ರವೇಶ ಪತ್ರ ಎಲ್ಲ ವಿದ್ಯಾರ್ಥಿಗಳಿಗೆ ನೀವೇನ್ ಮಾಡಬೇಕು, ಇಂಡಿವಿಜುವಲ್ ಆಗಿ ಫಿಲ್ ಮಾಡಿ ಕೊಡಬೇಕು. ಮೇನ್ ಇಲ್ಲಿ ವ್ಯತ್ಯಾಸ ಆಗೋದು ಯಾವ್ದಪ್ಪ ಅಂತಂದ್ರೆ ವೇಳಾಪಟ್ಟಿ ಒಂದು ವ್ಯತ್ಯಾಸ ಆಗುತ್ತೆ. ಉಳಿದಂತೆ ಎಲ್ಲ ಮಾಹಿತಿಗಳು ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ಸೇಮ್ ಇರುತ್ತೆ. ನೆಕ್ಸ್ಟ್ ಇದಾದ್ಮೇಲೆ ನಾವು ಮಾಡ್ಕೋಬೇಕಾಗಿರೋಂಥ ವೆರಿ ಇಂಪಾರ್ಟೆಂಟ್ ಒಂದು ಮಾಹಿತಿ ಯಾವುದು ಅಂತಂತಂದ್ರೆ ಎ ಎಮ್ ಎಲ್ ಅಂತೇಳಿ. ಎ ಎಮ್ ಎಲ್ ಅಂತಂದ್ರೆ ಇದು attendance cum marks sheets for class fifth standard assessment two thousand twenty three twenty four ಅಂತೇಳಿ. ಅಂದ್ರೆ ಅರ್ಥ, ನಾವು ಏನು ಈಗ ಬಂಡಲ್ಗಳನ್ನು ಪ್ಯಾಕ್ ಮಾಡ್ತೀವಿ, ಅದ್ರ ಜೊತೆಯಲ್ಲಿ ಇದನ್ನು ಸಹ ನಾವು ಇಡಬೇಕಾಗುತ್ತೆ. ಅಲ್ಲಿ ವಿದ್ಯಾರ್ಥಿಗಳ ಸ್ಯಾಟ್ಸ್ ನಂಬರ್ ಅಂದ್ರೆ ಆ ಬಂಡಲ್ನಲ್ಲಿ ಇರುವಂತಹ ಈ ಉತ್ತರ ಪತ್ರಿಕೆಗಳು ಮೇಲೆ ಇದನ್ನ ನಾವು ಇಡಬೇಕಾಗತ್ತೆ. ಅಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಅವ್ರ ಸ್ಯಾಟ್ಸ್ ನಂಬರ್ ಏನು, ಅಲ್ಲಿ ಮಾರ್ಕ್ಸ್ ಅನ್ನ ನಾವು ಖಾಲಿ ಬಿಟ್ಟಿರ್ತೀವಿ ಅಷ್ಟೇ. ಯಾಕೆ ಅಂತಂದ್ರೆ ಯಾರು ಈ ಒಂದು ಉತ್ತರ ಪತ್ರಿಕೆಗಳನ್ನ ವ್ಯಾಲ್ಯೂಯೇಷನ್ ಮಾಡ್ತಾರೆ ಅವ್ರು ಏನ್ ಮಾಡ್ತಾರೆ, ಆ ಸ್ಯಾಟ್ಸ್ನ ಮುಂದ ಮುಂಭಾಗದಲ್ಲಿ ಏನ್ ಮಾಡ್ತಾರೆ, ಈ ಒಂದು ಮಾರ್ಕ್ಸ್ ಅನ್ನ ಹಾಕ್ತಾರೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಆ ಮಾರ್ಕ್ಸ್ ಅನ್ನ ಹಾಕ್ಲಿಕ್ಕೆ ಇದನ್ನ ಇಟ್ಟಿರ್ತಾರೆ. ಇದು ಹೇಗಿರುತ್ತೆ ಅಂತಂತಂದ್ರೆ ನೋಡಿ, ಮೇಲ್ಗಡೆ department of school education and literacy, ಇಲ್ಲಿ K C A B K S P S C Bengaluru ಅಂತ ಇದೆ. ಇದು attendance cum mark sheet for class fifth standard, A M L for language ಇದು.
ಇಲ್ಲಿ ಸ್ಕೂಲು ಡಿಸ್ಟಿಕ್ ನೇಮ್ ಇದೆ, ಬ್ಲಾಕ್ ನೇಮ್ ಇದೆ, ಸ್ಕೂಲ್ you dies code ಇದೆ, ಲ್ಯಾಂಗ್ವೇಜ್ ಇದೆ. ಇಲ್ಲಿ ಲ್ಯಾಂಗ್ವೇಜಿಗೆ ಬಂದಾಗ ನೀವೇನು ಮಾಡಬೇಕು, ಇಲ್ಲಿ ಟಿಕ್ ಮಾಡಬೇಕು. ಇದು ಫಸ್ಟ್ ಲ್ಯಾಂಗ್ವೇಜಾ, ಫಸ್ಟ್ ಲ್ಯಾಂಗ್ವೇಜ್ ಆದರೆ ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಅಂತ ಟಿಕ್ ಮಾಡ್ಕೋಬೇಕು. ಅಕಸ್ಮಾತ್ ಸೆಕೆಂಡ್ ಲ್ಯಾಂಗ್ವೇಜ್ ಆದರೆ ಸೆಕೆಂಡ್ ಲ್ಯಾಂಗ್ವೇಜ್ ಟಿಕ್ ಮಾಡಿ. ಆದ್ರದ್ದು ಯಾವುದು ಫಸ್ಟ್ ಲ್ಯಾಂಗ್ವೇಜ್ ಯಾವುದು ಅನ್ನೋದನ್ನು ಸಹ ಇಲ್ಲಿ ನೀವು ಬರಿಬೇಕು. ಇನ್ನು ಸ್ಕೂಲ್ ನೇಮ್ ಬರಿಬೇಕಾಗುತ್ತೆ. ನೆಕ್ಸ್ಟ್ ಎಕ್ಸಾಮಿನೇಷನ್ ಡೇಟ್ ಯಾವತ್ತು ಅಂತೇಳಿ ಬರಿಬೇಕಾಗುತ್ತೆ. ಮತ್ತು ಮೀಡಿಯಮ್, ವಿದ್ಯಾರ್ಥಿ ತೆಗೆದುಕೊಂಡಿರೋ ಮೀಡಿಯಮನ್ನು ಸಹ ನೀವು ಇಲ್ಲಿ ಬರಿಬೇಕು. ಇದೆಲ್ಲ ಖಾಲಿ ಇರುತ್ತೆ. ಯಾವುದ್ಯಾವುದು ಅಂಡರ್ಲೈನ್ ಮಾಡಿದ್ದೀನಿ ಅದು ಖಾಲಿ ಇರುತ್ತೆ, ಅದನ್ನು ನೀವು ಬರ್ಕೋಬೇಕಾಗತ್ತೆ. ಇದ್ರ ಮಾದರಿಯನ್ನು ನಾನು ಕೊಡ್ತೀನಿ. ಇಲ್ಲಿ ಸ್ಯಾಟ್ಸ್ ನಂಬರನ್ನು ಹಾಕಬೇಕಾಗತ್ತೆ. ಎಲ್ಲ ವಿದ್ಯಾರ್ಥಿಗಳು ಸ್ಯಾಟ್ಸ್ ನಂಬರನ್ನು ಹಾಕಿದರೆ ಒಳ್ಳೆಯದು. ಇಲ್ಲ ಅಂತಂದರೆ ಅವ್ರು ಯಾರು ವ್ಯಾಲ್ಯೂಯೇಷನ್ ಮಾಡ್ತಾರೆ ಅವ್ರು ಬರ್ಕೋಬೇಕಾಗತ್ತೆ. ಉತ್ತರ ಪತ್ರಿಕೆಗಳನ್ನ ನೋಡಿಕೊಂಡು ಅದ್ರ ಬದಲು ನೀವೇ ಇದನ್ನು ಇಲ್ಲಿ ಬರೆದ್ರೆ ಒಳ್ಳೆಯದು. ಮಾರ್ಕ್ಸನ್ನು ಇದಿದೆಯಲ್ಲ, ಈ ಜಾಗವನ್ನು ಖಾಲಿ ಬಿಟ್ಟಿರಬೇಕು. ಯಾಕೆ ಅಂತಂದರೆ ಇಲ್ಲಿ ಯಾರು ವ್ಯಾಲ್ಯೂಯೇಷನ್ ಮಾಡ್ತಾರೆ ಇನ್ವಿಜಿಲೇಟರು, ಅಂದರೆ ಇನ್ವಿಜಿಲೇಟರ್ ಅಲ್ಲ, ಇವ್ಯಾಲ್ಯೂಯೇಟರ್, ಮೌಲ್ಯಮಾಪಕರು ಯಾರು ಇದನ್ನು ವ್ಯಾಲ್ಯೂಯೇಷನ್ ಮಾಡ್ತಾರೆ ಅವ್ರು ಏನು ಮಾಡ್ತಾರೆ, ಆ ವಿದ್ಯಾರ್ಥಿ ಗಳಿಸಿರೋ ಮಾರ್ಕ್ಸನ್ನು ಇದ್ರ ಮುಂದೆ ಅಂದ್ರೆ ಆ ಸ್ಯಾಟ್ಸ್ ನಂಬರ್ ಮುಂದೆ ಇಲ್ಲಿ ಹಾಕ್ತಾರೆ. ಇಲ್ಲಿ ಒಟ್ಟು ಇಪ್ಪತ್ನಾಲ್ಕು ಜನಕ್ಕೆ ಅವಕಾಶ ಇದೆ. ಒಂದು ರೂಮಲ್ಲಿ ಇಪ್ಪತ್ನಾಲ್ಕು ಜನ ಅಂತ ಹೇಳಿದ್ದಾರೆ ಮ್ಯಾಕ್ಸಿಮಮ್. ಹಾಗಾಗಿ ಇಪ್ಪತ್ನಾಲ್ಕು ಜನಕ್ಕೆ ಈ ಒಂದು ಎ ಎಮ್ ಎಲ್ ಶೀಟ್ ಇದೆ. ನೋಡಿ, ಯಾರಾದರೂ ಅಬ್ಸೆಂಟ್ ಆಗಿದ್ರೆ ವಿದ್ಯಾರ್ಥಿ ಆ ಒಂದು ಸ್ಯಾಟ್ಸ್ ನಂಬರ್ನ ಮುಂದೆ ನೀವು ಏನು ಮಾಡಬೇಕಾಗತ್ತೆ, ರೆಡ್ ಇಂಕ್ನಲ್ಲಿ ಇಲ್ಲಿ ಆಬ್ಸೆಂಟ್ ಅಂತ ಹೇಳಿ ಬರಿಬೋದು, ಅಥವಾ ಎ ಬಿ ಅಂತಲಾದ್ರೂ ಬರೀರಿ, ಅಥವಾ ಆಬ್ಸೆಂಟ್ ಅಂತಲಾದ್ರೂ ಬರೀರಿ. ಇಲ್ಲಿ ಆಬ್ಸೆಂಟ್ ಅಂತಲೇ ಬರೀರಿ ಅಂತ ಹೇಳಿ ಹೇಳಿದ್ದಾರೆ. ಇಲ್ಲಿ ಇವ್ಯಾಲ್ಯೂಟರ್ ನೇಮನ್ನು ಹಾಕ್ಬೇಕಾಗುತ್ತೆ. ನಂತರ ಇಲ್ಲಿ number of students present in the sheet ಇದೆ. ಇಲ್ಲಿ ನಾವು ಎಷ್ಟು ಜನದಲ್ಲಿ ಹಾಕಿರ್ತೀವಿ, ಕೆಲವೊಮ್ಮೆ ಇಪ್ಪತ್ನಾಲ್ಕೇ ಇರೋದಿಲ್ಲ, ಏಳು ಜನ ಇರ್ಬೋದು. ಹಾಗೆ ಇಲ್ಲಿ ಏನು ಹಾಕ್ಬೇಕಾಗುತ್ತೆ, ಏಳು ಜನ ಅಂತೇಳಿ, ಅಂದರೆ ಸೆವೆನ್ ಅಂತ ಹಾಕ್ಬೇಕಾಗುತ್ತೆ. Next number of students absents in the sheets, ಇದರಲ್ಲಿ ಎಷ್ಟು ಜನ ಆಬ್ಸೆಂಟ್ ಇದ್ದಾರೆ, ಈ ಥರ ಎ ಬಿ ಅಂತ ಬರ್ದಿರೋರು ಎಷ್ಟು ಜನ ಇದ್ದಾರೆ ಅನ್ನೋದನ್ನು ಹಾಕ್ಬೇಕಾಗುತ್ತೆ. ಟೋಟಲ್ ಎರಡು ಸೇರಿ ಎಂಟು, ಇದ್ರ ಇದು ಮ್ಯಾಚ್ ಆಗಬೇಕು ಎರಡು ಸೇರಿ ಅಂತಂದರೆ ಟೋಟಲ್ ಇದರಲ್ಲಿರುವಂತಹ ಸಂಖ್ಯೆ ಮತ್ತು ಆಬ್ಸೆಂಟು ಪ್ಲಸ್ಸು ಹಾಜರಾತಿ ಎರಡೂ ಇರುವಂಥದ್ದನ್ನು ಸೇರಿಸಿ ಎಂಟು ಆಗಬೇಕಾಗುತ್ತೆ. ಅಂದರೆ ಇದು ಪ್ರೆಸೆಂಟು, ಇದು ಆಬ್ಸೆಂಟ್, ಎರಡೂ ಸೇರಿ ಈ ಒಂದು ಶೀಟಿಗೆ ಮ್ಯಾಚ್ ಆಗಬೇಕು. ಇಲ್ಲಿ ಸಂಖ್ಯೆ ಎಷ್ಟಿದೆ ಅದು ಎಂಟಿರುತ್ತೆ, ಆಗ ಮ್ಯಾಚ್ ಆಗಬೇಕಾಗುತ್ತೆ. ಇಲ್ಲಿ ಸಿಗ್ನೇಚರನ್ನು ಹಾಕಬೇಕಾಗುತ್ತೆ ಮತ್ತು ಇಲ್ಲಿ ಡೇಟನ್ನು ಹಾಕಬೇಕಾಗುತ್ತೆ. ಹಾಕಿದರೆ ಇದು ಎ ಎಮ್ ಎಲ್ ಶೀಟ್ ಅಂತೇಳಿ ನಾವು ಅದು ಕರೆಸ್ಕೊಳ್ಳುತ್ತೆ. ಇನ್ನು ಇಲ್ಲಿ ಅದೇ ರೀತಿ ಇದು ಕೋರ್ ವಿಷಯಕ್ಕೆ ಬಂದಾಗ ಲ್ಯಾಂಗ್ವೇಜ್ ಅಂತ ಆಗಿದೆ, ಸರಿಪಡಿಸ್ತೀನಿ. ಇದು ಕೋರ್ ವಿಷಯಕ್ಕೆ ಬಂದಾಗ ಸೇಮ್ ಇರುತ್ತೆ. ಇಲ್ಲಿ ಮಾತ್ರ ಲ್ಯಾಂಗ್ವೇಜ್ನ ಮೆನ್ಷನ್ ಮಾಡೋಕ್ಕೆ ಅವಕಾಶ ಇರಲ್ಲ. ಸಬ್ಜೆಕ್ಟನ್ನು ಇಲ್ಲಿ ನೀವು ಬರ್ಕೋಬೇಕಾಗುತ್ತೆ, ಸೇಮ್ ಇರುತ್ತೆ. ಇನ್ನು ಉಳಿದಂತೆ ಎಲ್ಲ ಮಾಹಿತಿನೂ ಸಹ ಇಲ್ಲಿ ನೀವು ಗಮನಿಸ್ಬೋದು, ಸೇಮ್ ಇರುತ್ತೆ. ಮಾರ್ಕ್ಸ್ ಮಾತ್ರ ಇಲ್ಲಿ ಏನಿರುತ್ತೆ ಖಾಲಿ ಇರುತ್ತೆ. ಉಳಿದಂತೆ ಎಲ್ಲ ಈಗ ಹನ್ನೆರಡು ಜನ ಇದ್ದಾರೆ ಅಂತ ಅಂದ್ಕೊಂಡ್ರೆ ಹನ್ನೆರಡು ಟೋಟಲ್ ಈ ಶೀಟಲ್ಲಿ ಹನ್ನೆರಡು ಜನ, ಇಬ್ಬರು ಆಬ್ಸೆಂಟ್ ಇದ್ದಾರೆ ಅಂತಂದರೆ ಇಲ್ಲಿ ಹೆಂಗೆ ಬರುತ್ತೆ ಅಂತಂದ್ರೆ ಇಲ್ಲಿ ಹತ್ತು ಬರುತ್ತೆ ಪ್ರೆಸೆಂಟು, ಆಬ್ಸೆಂಟು ಎರಡು ಸೇರಿಕೊಂಡು ಇಲ್ಲಿ ಹನ್ನೆರಡು ಜನಕ್ಕೆ ಏನಾಗಬೇಕು, ಇಲ್ಲಿ ಇದು ಹನ್ನೆರಡು ಮ್ಯಾಚ್ ಆಗಬೇಕು. ಈ ರೀತಿ ಇರೋ ಥರ ನೀವು ಏನು ಮಾಡಬೇಕು, ಸರಿ ಇದೆಯಾ ಅನ್ನೋದನ್ನು ಗಮನಿಸಿ ಆಮೇಲೆ ಏನು ಮಾಡಬೇಕಾಗುತ್ತೆ, ಬಂಡಲನ್ನು ಮಾಡಬೇಕಾಗುತ್ತೆ. ಇದು ಎ ಎಮ್ ಎಲ್ ಶೀಟ್ ಬಗ್ಗೆ. ಇದಾದ ನಂತರ ನೀವು ನಾಮಿನಲ್ ರೋಲು ಇದು ಫಿಫ್ತ್ ಸ್ಟ್ಯಾಂಡರ್ಡ್ನ ನಾಮಿನಲ್ ರೋಲನ್ನು ನೀವು ನೋಡ್ತಾ ಇರ್ಬೋದು. ಏನು ವಿದ್ಯಾರ್ಥಿ ಪರೀಕ್ಷೆಯನ್ನು ಬರೀತಾನೆ ಆ ದಿನಾಂಕದಂದು ಇದನ್ನು ಫಿಲ್ ಮಾಡಿಸಿ ವಿದ್ಯಾರ್ಥಿಯಿಂದ ಸಹಿಯನ್ನು ತೆಗೆದುಕೋಬೇಕಾಗುತ್ತೆ. ಇದು ಐದನೇ ಕ್ಲಾಸಿನ ಮಾದರಿಯನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಎಕ್ಸಾಮ್ ಸೆಂಟರ್ ನೇಮನ್ನು ಬರ್ಕೋಬೇಕು ವಿತ್ ಅಡ್ರೆಸ್ಸು. ಅದೇ ರೀತಿ ಅದರ ಕೋಡನ್ನು ಬರ್ಕೋಬೇಕು. ಈ ಸರಿ ಕಾಮನ್ ಆಗಿ ಎಕ್ಸಾಮ್ ಸೆಂಟರ್ ಮತ್ತು ಸ್ಕೂಲ್ ನೇಮ್ ಎರಡು ಒಂದೇ ಇರುತ್ತೆ. ಯಾಕೆಂದರೆ ಆಯಾ ಶಾಲೆಗಳಲ್ಲೇ ಮೌಲ್ಯಾಂಕನ ನಡೆಯೋದ್ರಿಂದ ಎರಡು ಸಹ ಒಂದೇ ಇರುತ್ತೆ. ಮತ್ತು ಇಲ್ಲಿ ಡೈಸ್ ಕೋಡನ್ನು ಹಾಕೋಬೇಕು. ಸೆಂಟರ್ ಡೈಸ್ ಕೋಡು ಮತ್ತು ಸ್ಕೂಲ್ ಡೈಸ್ ಕೋಡು ಎರಡು ಸೇಮ್ ಬರುತ್ತೆ ಇಲ್ಲಿ ಎರಡಕ್ಕೂ. ಅದನ್ನು ಹಾಕೊಳ್ತೀರಾ. ಇಲ್ಲಿ ರೂಮ್ ನಂಬರ್ ಒಂದಕ್ಕಿಂತ ಜಾಸ್ತಿ ರೂಮ್ ಇದ್ರೆ ರೂಮ್ ಸಂಖ್ಯೆಯನ್ನು ಸಹ ನೀವು ಇಲ್ಲಿ ತೋರಿಸ್ಕೋಬೇಕು. ಮತ್ತು ಇಲ್ಲಿ ಇನ್ವಿಜಿಲೇಟರ್ ನೇಮನ್ನು ನೀವು ಹಾಕೋಬೇಕಾಗತ್ತೆ. ಇಲ್ಲಿ ಸ್ಯಾಟ್ಸ್ ನಂಬರ್ಗಳನ್ನ ಬರೀತೀರಾ, ವಿದ್ಯಾರ್ಥಿಗಳ ಸೀರಿಯಲ್ ನಂಬರ್ ಹಾಕಿ ಸ್ಯಾಟ್ಸ್ ನಂಬರ್ಗಳನ್ನ ಬರೀತೀರಾ. ಮತ್ತೆ ಇಲ್ಲಿ ಸ್ಟೂಡೆಂಟ್ ನೇಮನ್ನು ಸಹ ಬರ್ಕೋಬೇಕು. ಬರ್ಕೊಂಡಾದ್ಮೇಲೆ ಈಗ ಕನ್ನಡ ವಿಷಯದ ದಿನ ವಿದ್ಯಾರ್ಥಿ ಇಲ್ಲಿ ಏನ್ ಮಾಡ್ಬೇಕಾಗತ್ತೆ, ಸಹಿಯನ್ನ ಮಾಡಬೇಕು. ಮತ್ತೆ ಅದೇ ರೀತಿ ಇಂಗ್ಲಿಷ್ ದಿನ ಸಹಿಯನ್ನು ಮಾಡಬೇಕು. ನೋಡಿ, ಒಟ್ಟು ಎಷ್ಟು ಸಬ್ಜೆಕ್ಟ್ ಬರುತ್ತೆ ಅಷ್ಟು ಸಬ್ಜೆಕ್ಟ್ ದಿನ ವಿದ್ಯಾರ್ಥಿ ಏನ್ ಮಾಡಬೇಕಾಗುತ್ತೆ, ಸಹಿಯನ್ನು ಮಾಡಬೇಕು. ಅವನು ಆಬ್ಸೆಂಟ್ ಆಗಿದ್ರೆ ವಿದ್ಯಾರ್ಥಿ ಅಲ್ಲಿ ನೀವು ಏನ್ ಮಾಡಬೇಕು, ಆಬ್ಸೆಂಟ್ ಅಂತೇಳಿ ತೋರಿಸ್ಬೇಕಾಗತ್ತೆ. ಈ ರೀತಿ ನಿಮ್ಮ ಶಾಲೆಯಲ್ಲಿ ಆ ಪ್ರತಿ ಕೊಠಡಿ ವೈಸ್ ಎಷ್ಟು ಜನ ಇದ್ದಾರೆ ಅಷ್ಟು ಜನರ ಸಹಿಯನ್ನು ನೀವು ತಗೋಬೇಕಾಗುತ್ತೆ. ಅಲ್ಲಿಗೆ ಇಪ್ಪತ್ತ ನಾಲ್ಕು ಜನ ಇದೆ, ಒಂದು ರೂಮಿಗೆ ಎಷ್ಟು ಶೀಟ್ ಬೇಕಾಗುತ್ತೆ ನೀವು ನೋಡ್ಕೊಳ್ಳಿ. ಇಲ್ಲಿ ತುಂಬಾ ರೋಸ್ಗಳನ್ನ ಕೊಟ್ಟಿದ್ದೀನಿ. ಮ್ಯಾಕ್ಸಿಮಮ್ ಹದಿನೇಳು ಹದಿನೆಂಟು, ಒಂದು ಇಪ್ಪತ್ನಾಲ್ಕು ಜನ ಇದ್ರೆ ಒಂದು ಎರಡು ಶೀಟನ್ನು ಯೂಸ್ ಮಾಡಬೇಕಾಗುತ್ತೆ. ಒಟ್ಟು ನಿಮ್ಮ ಶಾಲೆಯಲ್ಲಿ ಎಷ್ಟು ಜನ ಪರೀಕ್ಷೆ ಬರೀತಾ ಇದ್ದಾರೆ ಅಷ್ಟು ಜನರಿಂದ ಸೇರಿಸಿ ಒಂದು ಇದನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಸಿ ಎನ್ ಆರ್ ಅಂತೇಳಿ ಕರೀತಾರೆ, ಸೆಂಟರ್ ನಾಮಿನಲ್ ರೋಲ್ ಅಂತೇಳಿ ಇದನ್ನ ಕರೀತಾರೆ. ಇದನ್ನ ಸಿದ್ಧ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಇನ್ನೂ ಒಂದಿದೆ, ಇದು ಏಯ್ತ್ ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಸಬ್ಜೆಕ್ಟ್ಗಳ ಸಂಖ್ಯೆ ಜಾಸ್ತಿ ಇದೆ ಅಷ್ಟೇ, ಇಲ್ಲಿ ಆರಿದೆ, ಇಲ್ಲಿ ನಾಲ್ಕಿತ್ತು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ. ಈ ಉಳಿದಂತೆ ಎಲ್ಲ ಮಾಹಿತಿಯು ಸಹ ಸೇಮ್ ಇರುತ್ತೆ. ಅವಶ್ಯಕತೆಗೆ ತಕ್ಕಂತೆ ನಿಮ್ಮ ಶಾಲೆಗೆ ಎಷ್ಟು ನೀಡಿದೆ ಅಷ್ಟನ್ನು ನೀವು ಇದನ್ನು ಜೆರಾಕ್ಸ್ ತಗೊಳ್ಳಿ ಅಂತ ಹೇಳ್ತಾ, ನೆಕ್ಸ್ಟು ಇನ್ನೊಂದು ಇಲ್ಲಿ ನೀವು ಬಂಡಲ್ ಮೇಲೆ ಅಂಟಿಸ್ಲಿಕ್ಕೆ ನಿಮ್ಮ ಶಾಲೆಯಲ್ಲಿ ಪರೀಕ್ಷೆ ನಡೆದ ನಂತರ ಇದು ಸಹ ಮಾದರಿಯನ್ನು ಕೊಟ್ಟಿಲ್ಲ, ಏನೇನು ಹಾಕ್ಬೇಕು ಅಂತ ಹೇಳಿ ವಿಷಯಗಳನ್ನ ಕೊಟ್ಟಿದ್ರು. ಅದರ ಆಧಾರವಾಗಿ ನಾನು ಇದನ್ನು ಒಂದು ಸುಮ್ಮನೆ ಒಂದು ಮಾದರಿಯನ್ನು ತಯಾರು ಮಾಡಿದ್ದೀನಿ. ಇಲ್ಲಿ ಖಾಲಿ ಇಲ್ಲಿ ನಿಮ್ಗೆ ಒಂದು ತೋರಿಸ್ತೀನಿ. ಈ ರೀತಿ ಇರಬೇಕು ಇದು. ಎಲ್ಲಿ ಅಂದರೆ ಪ್ರತಿ ತರಗತಿವಾರು ಬಂಡಲ್ವಾರು ಏನು ಅಂಟಿಸ್ತೀವಿ, ತರಗತಿವಾರು ವಿಷಯವಾರು ಏನು ಅಂಟಿಸ್ತೀವಿ ಇದನ್ನ. ಇಲ್ಲಿ ಐದನೇ ತರಗತಿ ಮೌಲ್ಯಾಂಕನಕ್ಕೆ ಬಂದಾಗ ಇಲ್ಲಿ ಜಿಲ್ಲೆ ಹೆಸರನ್ನು ಹಾಕಬೇಕು, ಶಾಲೆ ಹೆಸರು ಹಾಕಬೇಕು, ಬ್ಲಾಕಿನ ಹೆಸರು ಹಾಕಬೇಕು, ಶಾಲಾ ಡೈಸ್ ಸಂಕೇತ ಮತ್ತು ವಿಷಯ ಮತ್ತು ಮಾಧ್ಯಮವನ್ನು ಹಾಕಬೇಕಾಗತ್ತೆ. ಇದ್ರ ಜೊತೆಗೆ ಒಟ್ಟು ನೋಂದಾಯಿಸ್ಕೊಂಡಂಥ ಶಾಲೆಯಲ್ಲಿ ಎಷ್ಟು ಜನ ನೋಂದಾಯಿಸ್ಕೊಂಡ್ರು, ಈಗ ಹತ್ತು ಜನ ನೋಂದಾಯಿಸ್ಕೊಂಡ್ರು, ಅದರಲ್ಲಿ ಒಂಬತ್ತು ಜನ ಏನಾಗಿದ್ರು ವಿದ್ಯಾರ್ಥಿಗಳು ಹಾಜರಾಗಿದ್ರು, ಗೈರು ಹಾಜರಾದವರು ಎಷ್ಟು, ಒಂದ್ ಒಬ್ರು. ಅಲ್ಲಿಗೆ ನೋಡಿ ಈ ಸಂಖ್ಯೆಗೆ ಹತ್ತು ಸಂಖ್ಯೆಗೆ ಇವೆರಡೂ ಸೇರಿಸಿದ್ರೆ ಏನಾಗಬೇಕು, ಟೋಟಲ್ ಮ್ಯಾಚ್ ಆಗಬೇಕು. ಮತ್ತು ಅಷ್ಟೇ ಸಂಖ್ಯೆ ಉತ್ತರ ಪತ್ರಿಕೆಗಳಲ್ಲಿ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಇದೆಯಲ್ಲ, ಇಷ್ಟೇ ಪತ್ರಿಕೆಗಳೇನಿರ್ಬೇಕು ಅದರೊಳಗಡೆ ಇರಬೇಕಾಗುತ್ತೆ. ನಂತರ ಇಲ್ಲಿ ಏನು ಮಾಡಬೇಕು, ಶಾಲೆಯ ಮುಖ್ಯ ಶಿಕ್ಷಕರು ಮೊಹರನ್ನ ಹಾಕಿ ಇಲ್ಲಿ ಏನು ಮಾಡಬೇಕಾಗತ್ತೆ, ಸೈನನ್ನು ಮಾಡಬೇಕಾಗತ್ತೆ. ಇಲ್ಲಿ ಸೈನ್ ಮಹರ್ ಹಾಕಿ ಸೈನ್ ಮಾಡಬೇಕಾಗುತ್ತೆ. ಇದು ಪ್ರತಿ ತರಗತಿವಾರು ಮತ್ತು ವಿಷಯವಾರು ಮಾಡಿ ಆಯಾ ಬಂಡಲ್ ಮೇಲೆ, ವಿಷಯವಾರು ಬಂಡಲ್ ಮೇಲೆ ಅಂಟಿಸ್ಬೇಕಾಗುತ್ತೆ. ಇದನ್ನ ನಾನು ಒಂದು ಶೀಟಲ್ಲಿ ಎರಡು ಬರೋ ಥರ ಮಾಡಿದ್ದೀನಿ. ಒಂದು ಎಕ್ಸಾಂಪಲ್ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಜಿಲ್ಲೆ ಹೆಸರು, ಬ್ಲಾಕಿನ ಹೆಸರು, ಶಾಲೆ ಹೆಸರು, ಶಾಲಾ ಡೈಸ್ ಸಂಕೇತ, ವಿಷಯ ನೋಡಿ ಇಲ್ಲಿ ಬರಿಬೇಕು. ಪ್ರಥಮ ಭಾಷೆನ ದ್ವಿತೀಯ ಭಾಷೆನ ಬರಿಬೇಕಾಗುತ್ತೆ, ಮಾಧ್ಯಮ ಬರ್ಕೋಬೇಕಾಗುತ್ತೆ. ಈಗ ಒಟ್ಟು ನೋಂದಾಯಿಸ್ಕೊಂಡವರು ಒಂಬತ್ತು ಹತ್ತು, ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಒಂಬತ್ತು, ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಒಂದು, ಒಟ್ಟು ಅಲ್ಲಿಗೆ ಮ್ಯಾಚ್ ಆಗುತ್ತೆ ನೋಡಿ, ಒಂಬತ್ತು ಒಂದು ಹತ್ತು ಆಗುತ್ತೆ. ಇಲ್ಲಿ ನೀವು ಏನಾಗ್ತೀರಾ, ಸೀಲ್ ಹಾಕಿ ಒಂದು ಮಹರನ್ನ ಹಾಕಿ ನಂತರ ಏನು ಮಾಡಬೇಕು, ಸಹಿಯನ್ನು ಹಾಕಬೇಕಾಗುತ್ತೆ. ಇದೊಂದು ಖಾಲಿ ನಮೂನೆ ಇಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇದನ್ನು ನಿಮಗೆ ಖಾಲಿ ನಮೂನೆಯನ್ನು ಸಹ ನಾನು ನಿಮಗೆ ಕೊಡ್ತೀನಿ. ಒಟ್ಟು ನಾಲ್ಕು ಈ ಮಾಹಿತಿಗಳನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ನಂತರ ಪರೀಕ್ಷೆಯ ದಿನ ನೀವು ಕಷ್ಟಪಡೋದಕ್ಕಿಂತ ಮುಂಚೆ ಎಷ್ಟು ನಿಮ್ಮ ಶಾಲೆಗೆ ಅವಶ್ಯಕತೆ ಇದೆ ಅದನ್ನು ಆಧರಿಸಿ ನೀವು ಇದನ್ನು ಜೆರಾಕ್ಸ್ ತಗೋಬೋದು. ಇದರ ಪಿ ಡಿ ಎಫ್ ಅನ್ನು ನಾನು ಒಟ್ಟಿಗೆ ಇರುವಂಥ ಪಿ ಡಿ ಎಫ್ ಅನ್ನು ಕೊಡ್ತೀನಿ. ಮತ್ತು ಪರೀಕ್ಷೆಯನ್ನು ತುಂಬ ಯಶಸ್ವಿಯಾಗಿ ಮಾಡಿ ಅಂತ ಹೇಳ್ತಾ ಧನ್ಯವಾದ.